Vikram sir ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ.
ಏನು ಸರ್ ದಿಢೀರ್ ಕಾರ್ಯಾಚರಣೆ Chikmagalur ಭಾಗದಲ್ಲಿ, ಹೇಗಿತ್ತು ನಿನ್ನೆ ಕಾರ್ಯಾಚರಣೆ?
ಹೌದು, ಆ ಕಾರ್ಯಾಚರಣೆ ಭಾರಿ ರಣರೋಚಕ ಅಂತಾರಲ್ಲ, ಆ ಥರ ಆಯಿತು. ನಾವು ಹಿಂದೆಂದೂ ಈ ಥರ ಕಾರ್ಯಾಚರಣೆ ಮಾಡಿರಲೇ ಇಲ್ಲ. ಸುಮಾರು 3 ವರ್ಷದ ಹಿಂದೆ ಸಕಲೇಶ್ಪುರದ ಭುವನೇಶ್ವರಿ, ಭೀಮಾ ಇವುಗಳ ಜೊತೆ ಹೋದು 26 ಆನೆಗಳಲ್ಲಿ ಒಂದು ಆನೆ ಮಿಸ್ ಆಗುತ್ತೆ. ಅದಕ್ಕೆ ದಾರಿ ಗೊತ್ತಾಗ್ದಲೇ ಅಲ್ಲೇ ಬಾಕಿ ಆಗ್ಬಿಡುತ್ತೆ. ಆಮೇಲೆ ನನಗೆ ಆ ಭಾಗದಿಂದ ಫೋನ್ ಬಂತು, ಅಣ್ಣ ಇಲ್ಲೊಂದು ಆನೆ ಬಂದು ಮನೆ ಹತ್ರ ಬರ್ತಾ ಇದೆ, ಆ ಭುವನೇಶ್ವರಿ ಟೀಮಲ್ಲಿ ಬಂದ ಆನೆಗಳಲ್ಲಿ ಇದು ಬಾಕಿಯಾಗಿದೆ ನಿಮ್ಮ ಸಕಲೇಶ್ಪುರದ ಆನೆ ಅಂತ. ನಾನಂದೆ ಅದೊಂದು 7-8 ವರ್ಷದ ಆನೆ, 8 ವರ್ಷ ಇಲ್ಲ 9 ವರ್ಷದ ಆನೆ, ಅದೇನು ಮಾಡಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಲಾಸ್ಟಿಗೆ ಕೊನೆ ಕೊನೆಗೆ ಅದರದ್ದು ಅತಿ ಆಗುತ್ತೆ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಮೀಸಲು ಅರಣ್ಯ ಮತ್ತು ಅಲ್ಲಿ ಹುಲಿ ಎಲ್ಲ ಇರೋ ಅಂತ ಒಂದು ಕಾಡುಗಳು ಇದೆ. ಅದು ಆ ಆ ಭಾಗ ಕಂಚಕಲ್ ದುರ್ಗ ಮತ್ತು ಅರೆನೂರು ಅಂತ ಈ ಬಾಳೆಹೊನ್ನೂರು ಭಾಗಕ್ಕೆ ಆ ಸುಮಾರು ಹೆಚ್ಚು ಕಡಿಮೆ ಅಲ್ಲಿ ಏನು ರಕ್ಷಿತಾರಣ್ಯ ಅನ್ನೋದು ಒಂದು ಸುಮಾರು 10,000 ಎಕರೆ ಬಾರ್ಡ್ರಲ್ಲಿ ಬರುತ್ತೆ ಆ ಗ್ರಾಮಗಳು. ಈ ಆನೆಗೆ ಊರೊಳಗೆ ಬೆಳೆದು ಊರೊಳಗೆ ಹುಟ್ಟಿದ್ದು ನಮ್ಮ ಸಕಲೇಶ್ಪುರದ ಆನೆ ಆಗಿದ್ದರಿಂದ ಅದು ಕಾಡಿಗೆ ಹೋಗೋಕೆ ಹೆದರಿಕೆ, ಬಹುಶಃ ಕಾಡಿಗೆ ಹೋಗೋ ಅಭ್ಯಾಸವೂ ಇಲ್ಲ. ಮನೆ ಹತ್ರ ಬರೋದು, ಪಾಟ್ಗಳು ಹೊಡೆದಾಕೋದು, ಮನೆ ಹತ್ರ ಇದ್ದ ಬಾಳೆ ಎಲ್ಲ ತಿನ್ನೋದು, ಅತೀ ತೊಂದರೆ ಕೊಡೋಕೆ ಶುರು ಮಾಡ್ತದೆ. ಆಮೇಲೆ ನಮ್ಮ ಆಲೂರು ಭಾಗದ ಫಾರೆಸ್ಟ್ರು ಮತ್ತು ETF ಹುಡುಗರುಗಳು ಅದಕ್ಕೆ ಅತೀ ಬಾಳೆ ತಿನ್ನೋದ್ರಿಂದ ಅದಕ್ಕೆ ಬಾಳೆ ಅಂತ ಹೆಸರಿಟ್ಬಿಡ್ತಾರೆ. ಅದು ನನಗೆ ನಿರಂತರ ಆಗಿ ಅದ್ರ ಫೋಟೋ ಅಲ್ಲಿಂದ ದೂರುಗಳು ಬರ್ತಾ ಇದ್ದು. ಆಮೇಲೆ ಅದು ಒಂದು ಸ್ವಲ್ಪ ಈಗ 2 ವರ್ಷಕ್ಕೆ ಸ್ವಲ್ಪ ಬಾಳೆ ಅದು ಇದು ಒಂದೇ ಆನೆ ಸರಿ ತಿಂದು ತಿಂದು ಅಲ್ಲೇನು ಬೇರೆ ಬೇರೆ ಏನಿಲ್ಲ, ಕಬ್ಬು ಇಲ್ಲ, ಬೇರೆ ಏನಿಲ್ಲ, ಬಾಳೆ ಬಗನೆ ಮರಗಳು ಬೇರೆ ಬೇರೆ. ಆಮೇಲೆ ಕಾಫಿ ತೋಟಕ್ಕೆ ಹಾಕಿದ್ದ ಗೊಬ್ಬರ ಪವರಲ್ಲಿ ಬೆಳೆದಿದ್ದ ಹುಲ್ಲೆಲ್ಲ ತಿಂದು ಕೊಬ್ಬಿ ಬಿಡ್ತು ಆನೆ. ಆಮೇಲೆ ಏನಾಯ್ತು, ಈಗ ಮೊನ್ನೆ ಮೊನ್ನೆ 15-20 ದಿವಸದಿಂದ ಇಲ್ಲೇ ಇತ್ತು. ಅದ್ರ ಜೊತೆಗೆ ಯಾವುದೋ ಒಂದು ಕಾಡಾನೆ ಬಂದು ಸೇರ್ಕೊಂಡು 2 ಫ್ರೆಂಡ್ ಆಗಿ ಅಲ್ಲಿಂದ ನೇರ ನೇರಾಗಿ ಅಂದರೆ ಬಾಳೆಹೊನ್ನೂರು ಭದ್ರಾ ನದಿ ಭಾಗಕ್ಕೆ ಆನೆ ದಾರಿನೇ ಆದರೆ ಒಂದು 6 ಕಿಲೋಮೀಟ್ರ್ 8 ಕಿಲೋಮೀಟ್ರ್, ನಮ್ಮ ದಾರಿಗಳಾದರೆ ನಮ್ಮ ವೆಹಿಕಲ್ ದಾರಿ ಆದರೆ ಒಂದು 10-12 ಕಿಲೋಮೀಟ್ರು ದೂರದಲ್ಲಿ ಹೋಗಿ ಅಲ್ಲಿ ಬಾಳೆಹೊನ್ನೂರು ಕಡಬಗೆರೆ ಮಧ್ಯದಲ್ಲಿ ಸಂಗಮೇಶ್ವರ ಪೇಟೆಯಲ್ಲಿ ಬಾಳೆಹೊನ್ನೂರು ಚಿಕ್ಕಮಗಳೂರು ಮತ್ತೆ ಶೃಂಗೇರಿ ಕೊಪ್ಪ ಒಂದು ಹೈವೇ ರೋಡಲ್ಲಿ ಲೆಫ್ಟಿಗೆ ಒಂದು ಊರಿದೆ. ಅಲ್ಲಿ ಅದಕ್ಕೆ ಅಡ್ಡಾಣಿ ಅಂತ, ಅಡ್ವಾಣಿ ಅಂತೆಲ್ಲ ಒಂದು ಹೆಸರಿದೆ. ಆ ಭಾಗಕ್ಕೆ ಹೋಗುತ್ತೆ ಆನೆ. ಅಲ್ಲಿ ಹೋಗಿ ಅಲ್ಲಿ ಆ ರೋಡಿನ ಬಲಭಾಗ ಭದ್ರಾ ನದಿ, ಆ ರೋಡಿನ ಬಲಭಾಗದಲ್ಲಿ ಆ ಭದ್ರಾ ನದಿ ಭಾಗದಲ್ಲಿ ಬಂದು ಭದ್ರಾ ನದಿನ ದಾಟಿ ಭದ್ರಾ ನದಿಯ ಎಡದಂಡೆಗೆ, ಇದು ಬಲದಂಡೆ, ಎಡದಂಡೆಗೆ ಹೋಗ್ತದೆ. ಭದ್ರಾ ನದಿ ಹೇಳಿ ಕೇಳಿ ಒಂದು ಭಯಂಕರ ನದಿ ಅದು. ಈ ಕರ್ನಾಟಕದಲ್ಲಿ ಯಾವ ಕಾವೇರಿ ಇಲ್ಲ, ಹೇಮಾವತಿ ಇಲ್ಲ, ಯಾವ ನದಿ ಇಲ್ಲ, ತುಂಗನೂ ಇಲ್ಲ, ಯಾವುದೂ ಇಲ್ಲ. ಬಹುಶಃ ಇಂಡಿಯಾದಲ್ಲಿ ಬ್ರಹ್ಮಪುತ್ರನ ಬಿಟ್ಟರೆ ಅತಿ ವೇಗವಾಗಿ ಮತ್ತೆ ರಭಸವಾಗಿ ಮತ್ತೆ ಬಂಡೆಗಳು ಮತ್ತೆ ಆ ಬಂಡೆ ಒಳಗಿರೋ ಗುಹೆಗಳ ಥರ ಮತ್ತೆ ಜೊತೆಗೆ ಒಂದು ಚಕ್ರಾಕಾರ ಸುತ್ತ ಸುಳಿ ಇರೋದು ಭದ್ರಾ ನದಿಯಲ್ಲಿ. ಆ ಭದ್ರಾ ನದಿ ಅಲ್ಲಿ ಸುಮಾರು ನಾನು ನೋಡ್ದಂಗೆ ಅರ್ಧ ಕಿಲೋಮೀಟರ್ ಅಗಲ ಹರಿತಾ ಇದೆ. ಆ ನದಿನ ಈ ಒಂದು 16-14 ವರ್ಷದ 12-14 ವರ್ಷದ ಈ ಆನೆ ಭದ್ರಾ ನದಿಯ ಬಲದಂಡೆಯಿಂದ ಎಡದಂಡೆಗೆ ಈಜಿ ದಾಟುತ್ತೆ. ದಾಟಿ ಹೋಗಿ ಅಲ್ಲೊಂದು ಬನ್ನೂರು ಅಂತಿದೆ, ಅಲ್ಲೇ ಪಕ್ಕದಲ್ಲಿ ಒಂದು ಎಸ್ಟೇಟಲ್ಲಿ ಒಬ್ಳು ಹೊನ್ನಾಳಿ ಮೂಲದಳ ಒಬ್ಬಳನ್ನ ತುಣಿದು ಸಾಯಿಸ್ತದೆ. ಆಮೇಲೆ ಅಲ್ಲಿಂದ ಮತ್ತೆ ಅದೇ ಭದ್ರಾ ನದಿಯ ಆ ಪ್ರವಾಹ ಬಂದಿರೋ ಆ ರಭಸವಾದ ಆ ನದಿನ ದಾಟಿ ಮತ್ತೆ ಭದ್ರಾ ನದಿಯ ಬಲಭಾಗಕ್ಕೆ ಬರ್ತದೆ. ಬಲಭಾಗಕ್ಕೆ ಬಂದು ಅಲ್ಲೊಂದು ತುಂಬ ಹಳ್ಳಿಗಳಿದೆ. ಅದರಲ್ಲಿ ಏನು ನಾನು ಹೇಳಿದೆ ಅಂಡ್ವಾನಿ ಅಂತ, ಆ ಹಳ್ಳಿಗೆ ಬಂದು ಅಲ್ಲೊಬ್ಬ ಒಂದು 55-60 ವರ್ಷ ಒಬ್ಬ ಗೌಡ್ರನ್ನ ತುಣಿದಾಗ್ತದೆ. ಎಂಥ ಗೌಡ್ರು ಅಂತ ಅವ್ರ ಹೆಸರು ಮರ್ತಾಯ್ತು. ಅದು ಭೀಕರವಾಗಿ ಕೊಂದಾಗ್ತದೆ. ಆನೆಗಳು ಸಾಯಿಸೋದ್ರಲ್ಲಿ ಎರಡು ರೀತಿ ಇದೆ. ಒಂದು, ಆನೆಗಳೆಲ್ಲೋ ಪಾಸಾಗತ್ತಿಗೆ ಎದುರಿ ಸಿಕ್ಕಿದಾಗ, ನಾವೇ ನಮ್ಮ ಎದುರಿ ಸಿಕ್ಕಿದಾಗ ಯಾರನ್ನಾರ ಕೈಯಿಂದ ಹೋಗು ಸೈಡಿಗಿರು ಮರ ಅಂತ, ಇಲ್ಲ ದಾರಿ ಬಿಡು ಅಂತ ದೂಕ್ತೀವಲ್ಲ, ಆ ಥರ ಆನೆಗಳು ಎದುರಿಗೆ ಸಿಕ್ಕಿದಾಗ ಸೊಂಡ್ಲಲ್ಲಿ ದೂಕ್ತವೆ. ಆ ದೈತ್ಯಾಕಾರದ ಒಂದು 4-5 ಸಾವಿರ ಕೆಜಿದು ಒಂದು ಆನೆ ಒಂದು 45, 60, 70 ವರ್ಷದ ಮನುಷ್ಯ ಅದಕ್ಕೆ ಇಲಿ ಸಮಾನ, ಹಂಗೆ ಹಾರಿ ಬಿದ್ದು ಸಾಯೋರು ಇರ್ತಾರೆ. ಇದು ಹಾಗಲ್ಲ, ಇದು ಬೇಕು ಬೇಕು ಅಂತಲೇ ಭಾರಿ ರೋಷಾವೇಶದಿಂದ ತುಣಿದು ಅವನ ಕರುಳನ್ನೆಲ್ಲ ಹೊರಿಕೆಲ್ಲ ಎಳದ್ ಬಿಸಾಕಿ ಹೋಗಿರ್ತದೆ. ಅದಾದ ಕೂಡಲೇ ಸಹಜವಾಗಿ ಎಲ್ಲ ಪಬ್ಲಿಕರ್ಸ್ ಎಲ್ಲ ರೊಚ್ಚು ಹೇಳ್ತಾರೆ. ಪಬ್ಲಿಕರ್ಸ್ ರೊಚ್ಚೆದ್ದ ಕೂಡಲೇ ಅಲ್ಲಿ ರಾಜಕೀಯ ಪಕ್ಷಗಳು ಬರ್ತವೆ. ಅಲ್ಲಿ BJP ಒಂದು ಕಾಲದಲ್ಲಿ ಭಾರಿ ಸ್ಟ್ರಾಂಗ್ ಇತ್ತು. ಆ BJP MLA ಅವರು ex-MLA, ಅಲ್ಲಿ ಆ ಭಾಗದ ಕಾಂಗ್ರೆಸ್ MLA ರಾಜೇಗೌಡರು ಅಂತ ಅವ್ರು ನಮ್ಮ ಫ್ರೆಂಡು, ಜೊತೆಗೆ ನಮ್ಮ ರಿಲೇಟಿವ್. ಅವ್ರ ಮೇಲೆ ರಾಜಕೀಯನು ಬೆರೆಸಿ ಎಲ್ಲವನ್ನು ಸೇರಿಸಿ ಸಿಕ್ಕಾಪಟ್ಟೆ ಸ್ಟ್ರೈಕ್ ಆಗ್ತದೆ. ಆಮೇಲೆ ಎಸಿನೆಲ್ಲ ಹಿಡಿದು ಎಳೆದಾಡ್ತಾರೆ. ಅದೆಲ್ಲ ಸಹಜ. ಯಾಕೆಂದರೆ ಆದರೂ ಹೇಳಿ ಕೇಳಿ ಆ ಊರುಗಳೆಲ್ಲ ಕಾಡೊಳಗಿರೋದು, ರಿಸರ್ವ್ ಫಾರೆಸ್ಟ್ ಒಳಗಿರೋದು. ಹಾಗಾಗಿ ಅಲ್ಲಿ ಮಾನವ ಸಂಘರ್ಷ ಆಗ್ತಲೇ, ಮಾನವ ಆನೆ ಇಲ್ಲ ಪ್ರಾಣಿ ಇಲ್ಲ ಹುಲಿ ಸಂಘರ್ಷಗಳು ನಡೀತಲೇ ಇರ್ತವೆ. ಎಷ್ಟೋ ಹುಲಿಗಳೆಲ್ಲ ಅಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಎಲ್ಲಿ ಎಲ್ಲ ಎಷ್ಟೋ ಹುಲಿಗಳ ದನಗಳಿಗೆ, ಅವು ಸಾಯಿಸಿದ ದನಗಳಿಗೆಲ್ಲ ವಿಷ ಹಾಕಿ ತುಂಬಾ ಎಲ್ಲ ಸಾಯಿಸ್ತಾ ಇದ್ದಾರೆ, ಇನ್ನು ಸಾಯಿಸ್ತಲೇ ಇದ್ದಾರೆ. ಆಮೇಲೆ ರಾತ್ರಿ ರಾತ್ರಿನೇ ರಾಜೇಗೌಡರು ಫೋನ್ ಮಾಡಿ, ಅವ್ರದ್ದೇ ಸರ್ಕಾರ ಅವ್ರದ್ದೇ ಮಿನಿಸ್ಟ್ರಿಗೆ ಫೋನ್ ಮಾಡಿ, ಫಾರೆಸ್ಟ್ ಮಿನಿಸ್ಟ್ರಿಗೆ ಫೋನ್ ಮಾಡಿ ಆನೆ ಹಿಡಿಯೋ ಕಾರ್ಯಕ್ರಮ ದಿಢೀರ್ ಆಯಿತು. ಸಕ್ಕರೆ ಬೈಲಿಂದ ಆನೆಗಳು ಬಂದು ಅಲ್ಲಿ ಹತ್ರ ಅಂತ ಸಕ್ಕರೆ ಬೈಲಿಂದ ಸೋಮಣ್ಣ, ರಾಜ ಇವೆಲ್ಲ ಬರ್ತವೆ, ಆನೆಗಳು ಬರ್ತವೆ. ನಾನು ನಿನ್ನೆ ಹಿಡಿಯೋದು ಅಂತಾಯ್ತು. ನಾನು ಬೆಳಿಗ್ಗೆ 5 ಗಂಟೆಗೆ ಹೊರಟೆ. ನಾನಿರೋ ಊರಿಂದ ಅಲ್ಲಿಗೆ 70 ಕಿಲೋಮೀಟರ್ ಆಗುತ್ತೆ. ನಾನು ಬೆಳಿಗ್ಗೆ 5 ಗಂಟೆಗೆ ಹೊರಟು ಒಂದು 7, 7:30ವರೆಗೂ 7:30 ಹೊತ್ತಿಗೆ ಏನು ಶೃಂಗೇರಿ ಮತ್ತೆ ಚಿಕ್ಕಮಗಳೂರು ಹೈವೇ ಉಂಟಲ್ಲ, ಆ ರೋಡಲ್ಲಿ, ಅದರಲ್ಲೂ ಬಾಳೆಹೊನ್ನೂರ ಹತ್ರ, ಬಾಳೆಹೊನ್ನೂರಿನ ಹತ್ರನೇ ಅಲ್ಲೊಂದು ರಿಸರ್ವ್ ಫಾರೆಸ್ಟ್, ಅಲ್ಲಿಂದ ಲೆಫ್ಟಿಗೆ ಒಂದು ಅಂಡವಾನಿ ಅಂತ, ಅಂಡವಾನಿ ಊರಿಗೆ ಹೋಗೋ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ನಮ್ಮ ಎಲ್ಲ ಹುಡುಗರು ಇದ್ದರು. ನಮ್ಮ ಈ NR ಪುರ, ಬಾಳೆಹೊನ್ನೂರು, ಆಲ್ದೂರು ವಲಯದ ETF ಹುಡುಗರುಗಳೆಲ್ಲ ಇರ್ತಾರೆ. ಅವರು ನನಗೆಲ್ಲ ತುಂಬ ಪರಿಚಯ, ಎಲ್ಲ ಆತ್ಮೀಯರು. ನನಗೆ ಬಂದ ಕೂಡಲೇ ಅಣ್ಣ ಬನ್ನಿ, ಇಲ್ಲೇ ಹೋಗಿದೆ ನೋಡಿ ಅಂದರು. ನಾನು ಅಲ್ಲೇ ನಿಂತಿದ್ದೆ. ಅಷ್ಟೊತ್ತಿಗೆ ಆ ಭಾಗದಲ್ಲಿ ಒಂದು ಭಯಂಕರ ಆನೆ ಇದೆ, ಭಾರಿ ದಂತ, ಭಾರಿ ಹತ್ರ ಇರೋ ಆನೆ. ನಾನು 2 ವರ್ಷದ ಹಿಂದೆ ಅಲ್ಲಿ ಹೋಗಿ ನೋಡಿ ಬಂದಿದ್ದೆ. ನಾನು ಅದನ್ನು ಹೇಳಿದ್ದೆ, ನಮ್ಮ ಕಡೆಯವರಿಗೆಲ್ಲ ಹೇಳ್ತಿದ್ದೆ, ಅಲ್ಲೊಂದು ಭಯಂಕರ ಆನೆ ಇದೆ, ಅದು ನಮ್ಮ ಅರ್ಜುನ ಥರನೇ ಇದೆ. ಅರ್ಜುನ ಅಂದರೆ ನಮ್ಮ, ಅದಕ್ಕೆ ಅರ್ಜುನ ಅಂದರೆ ದಿವಂಗತ ಅರ್ಜುನ ಅಂತ ಹೇಳ್ಬೋದು, ಅರ್ಜುನನ ಥರನೇ ಇದೆ. ಅದ್ರ ಜೊತೆನೆ
ಅದು ಕೂಡ ಆರ್ಡ್ರ್ ಪಾಸ್ ಆಗಿದೆ ಸರ್ ಅದಕ್ಕೂ ಹಿಡಿಯೋಕ್ಕೆ?
ಇಲ್ಲ, ಆಗಿಲ್ಲ. ಅದ್ರ ಜೊತೆ ಒಂದು ಅದಕ್ಕೆ ಆರ್ಡರ್ ಆಗಿಲ್ಲ, ಅದು ಅಲ್ಲಿ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ.
ಎಷ್ಟು ಆನೆಗಾಗಿದೆ ಸರ್ ಆರ್ಡ್ರ್ ಪಾಸ್?
ಅದನ್ನ ಹಿಡಿಯೋದು ಅಷ್ಟು ಸುಲಭ ಇಲ್ಲ, ಅಭಿಮನ್ಯು ಇಲ್ದಲೆ ಅದನ್ನ ಹಿಡಿಯೋಕೆ ಅಷ್ಟು ಸುಲಭ ಇಲ್ಲ.
ಓಕೆ ಓಕೆ. ಹ್ಞೂ.
ಅದು ದೈತ್ಯಾಕಾರದ ಆನೆ, ಸುಮಾರು 6-6.5 ಟನ್ನು ಇಲ್ಲ 7 ಟನ್ನೇ ಇರ್ಬೋದು ಆನೆ. ಅದು ಅದ್ರ ಪಾಡಿಗೆ ಅದು ಇರೋ ಆನೆ.
ಓಕೆ.
ಅಷ್ಟೇ ಅಲ್ಲ, ಅದಕ್ಕೆ ಈಗಾಗಲೇ 55-60 ವರ್ಷ ದಾಟಿ ಆಗಿದೆ. ಅದ್ರ ಪಕ್ಕ ಒಂದು ಮರಿ ಇದೆ ಅಂತ ಸುದ್ದಿ ಬಂತು. ಅವಾಗ ಇನ್ನೊಂದು ಸುದ್ದಿ ಬಂತು, ಇನ್ನೊಂದು ಟೀಮು ಏನು ಹೇಳ್ತು, ಭದ್ರಾ ನದಿಯ ಬಲದಂಡೆಯಿಂದ ಆನೆ ಎಡದಂಡೆಗೆ ಮತ್ತೆ ಹೋಗಿದೆ ಆನೆ ಅಂತ ಆಯ್ತು. ಅಂದ್ರೆ ಈ ಆನೆ ಹೇಗೆ ಮಾಡ್ತದೆ ಅಂದ್ರೆ, ನಾನು ಹಿಂದೆ ಒಬ್ಬ ಕೆನ್ನತ್ ಆಂಡರ್ಸನ್ ಅಂತ ಒಬ್ಬ ಬ್ರಿಟಿಷನ್ ಒಬ್ಬ ನರಭಕ್ಷಕ ಹುಲಿಯ ಹೊಡೆಯನೊಬ್ಬಿದ್ದ. ಅದಕ್ಕಿಂತ ಅದು ಅವನು ಬರೆದಿದ್ದ ಕೆಲವು ನರಭಕ್ಷ ಹುಲಿಗಳ ಕಥೆನ ಓದಿದ್ದೆ ನಾನು. ಅವನು ಡೈರೆಕ್ಟ್ ಡೈರೆಕ್ಟ್ ಹೋಗಿ ನರಭಕ್ಷಕ ಹುಲಿ ಮಾತ್ರ ಹೊಡಿತಿದ್ದ. ಅವಾಗ ನರಭಕ್ಷಕ ಹುಲಿಗಳು ಏನ್ ಮಾಡ್ತಿದ್ದು ಅಂದ್ರೆ, ಅದ್ರ ಜೊತೆಗೆ ಕೆನ್ನತ್ ಆಂಡರ್ಸನ್ ಅವರು ಶಿಕಾರಿ ಮಾಡಿದ್ದು ಕಥೆಗಳನ್ನ ಹೇಳ್ತಿದ್ರು, ಅದನ್ನೂ ಓದಿದ್ದೆ. ಆ ನರಭಕ್ಷಕ ಹುಲಿಗಳು ಒಂದು ಹಳ್ಳಿಯಲ್ಲಿ ದಾಳಿ ಮಾಡಿ ಒಬ್ಬನ್ ಕೊಂದ್ರೆ ಮತ್ತೆ ಇನ್ನೊಂದು ಪಕ್ಕದ ಹಳ್ಳಿಗೆ ಹೋಗಿ ಮತ್ತೆ ಒಂದು ವಾರದ ಬಿಟ್ಟು ದಾಳಿ ಮಾಡ್ತಿತ್ತು. ಈ ಆನೆನೂ ಅದೇ ರೀತಿ ವರ್ತನೆ ಶುರು ಆಗಿತ್ತು. ಈಗಾಗಲೇ ಆ ಲೇಡಿ ಒಬ್ಬಳನ್ನ ಸಾಯಿಸಾಗಿತ್ತು, ಆ ಹುಡುಗಿ, ಹೊನ್ನಾಳಿ ಹುಡುಗಿನ. ಅದು ಭದ್ರಾ ನದಿಯ ಎಡದಂಡೆಯಲ್ಲಿ. ಆಮೇಲೆ ನದಿ ದಾಟಿ ಸುಮಾರು ಅರ್ಧ ಕಿಲೋಮೀಟರ್ ಉದ್ದ ಅಗಲದ್ದು ಆ ರಭಸವಾದ ನದಿನ ಭದ್ರಾ ನದಿ ದಾಟಿ ಬಲದಂಡೆಗೆ ಬಂದು ಆ ಗೌಡ್ರನ್ನ ಸಾಯಿಸಿತ್ತು. ಮತ್ತೆ ಆ ಗೌಡ್ರನ್ನ ಸಾಯಿಸಿ 2-3 ದಿವಸಕ್ಕೆ ಮತ್ತೆ ನದಿ ದಾಟಿ ಭದ್ರಾ ನದಿ ಎಡದಂಡೆಗೆ ಹೋಗಿತ್ತು. ಬನ್ನೂರು ಅಂತ ಅಲ್ಲೊಂದು ಗ್ರಾಮ, ಅದು ಕೊಟಗ್ಯಾರಕ್ಕೆ ಹೋಗೋ ರಸ್ತೆ. ಈ ಬಾಳೆಹೊನ್ನೂರಿನ ಸರ್ಕಲ್ ಇಂದ 2 ರೋಡು ಡಿವೈಡ್ ಆಗ್ತವೆ. ಒಂದು ರೋಡು ಆಲ್ದೂರು ಚಿಕ್ಕಮಗಳೂರಿಗೆ ಹೋದ್ರೆ, ಇನ್ನೊಂದು ರೋಡು ಬಲಭಾಗದ ರೋಡು ಕೊಟಗ್ಯಾರಕ್ಕೆ ಬಂದು ಕೊಟಗ್ಯಾರದಿಂದ ಆ ಕಡೆ ಮಂಗಳೂರು, ಈ ಕಡೆ ಮೂಡಿಗೆರೆ ಎಲ್ಲ ಬರೋ ರಸ್ತೆ. ಆ ರೋಡಲ್ಲಿ ಬನ್ನೂರು ಅನ್ನಲ್ಲಿ ಅಲ್ಲಿಂದ ಒಂದು ಸ್ವಲ್ಪ ಒಂದು ಆಳುಬಿದ್ದೆ ಎಸ್ಟೇಟ್ ಹತ್ರ ಇದೆ ಅಂತ ಆಯ್ತು. ಅಲ್ಲೊಂದು ಚಿಕ್ಕದೊಂದು ಕಾಡು. ನಮ್ದಲ್ಲಿ ಏನಾಯ್ತು ಅಂದ್ರೆ, ನಮ್ಮ ಸಕಲೇಶ್ಪುರ ಮತ್ತೆ ಕೊಡಗಿನ ಭಾಗದಲ್ಲಿ ಒಂದು ನುರಿತ ಒಂದು ಪರ್ಫೆಕ್ಟ್ ಟೀಮ್ ಇದೆ ಆನೆ ಹಿಡಿಯಲು. ಆಮೇಲೆ ಅಷ್ಟೇ ಅಲ್ಲ, ಆ ಆನೆಗಳು ನಮ್ಮ ದುಬಾರೆಯಿಂದ ಬಂದ ಆನೆಗಳು ಮಾವುತರು ಜೊತೆಗೆ ಮಾವುತರ ಜೊತೆ ಇರೋ ಕಾವಾಡಿಗಳು, ಅವ್ರ ಜೊತೆ ಇರೋ ಹುಡುಗರು ಎಲ್ಲರೂ ನುರಿತವರು, ಒಳ್ಳೆ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಸಕ್ರೆಬೈಲಿಂದ ಬಂದ ಆನೆಗಳ ಆ ಮಾವುತರುಗಳಿಗೆ ಅಷ್ಟು ಅನುಭವನೂ ಇರಲಿಲ್ಲ, ಇದ್ರೂ ಅವ್ರನ್ನ ಕರೀಲಿಲ್ಲ ಇವರು.
ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಹೆಜ್ಜೆ ನೋಡೋದು ಲೇಟ್ ಆಯಿತು. ನಾನು ಕಾಡು ಹತ್ರಕ್ಕೆ ಹೋದೆ. ನಾನು ರಂಜನ್ ಬಂದಿದ್ರು, ನಮ್ಮ ಶೂಟರ್ ರಂಜನ್ ಮಾತ್ರ ಬಂದಿದ್ದು, ಬೇರೆ ಯಾರು ಬಂದಿರಲಿಲ್ಲ ಕೊಡಗಿಂದ ಶೂಟರು. ಇಲ್ಲಿಂದ ಭದ್ರಾ ವೈಲ್ಡ್ ಲೈಫ್ ಒಬ್ಬ ಡಾಕ್ಟ್ರು ಬಂದಿದ್ದರು. ರಂಜನ್, ನಾನು, ನಮ್ಮ ಅಲ್ಲಿ ACF ಒಬ್ಬರು ಮೋಹನ್ ಅಂತ, ಹಿಂದೆ ಅವರು ಮೂಡಿಗೆರೆಯಲ್ಲಿ ACF ಆದಾಗ ನಾವು ಅವರು ಭಾರಿ ರಿಸ್ಕ್ ತಗೊಂಡು ಈ ಏಕಲವ್ಯನ್ನು ಹಿಡಿದಾಗ ಅವರು ಮೋಹನ್ ಭಾರಿ ರಿಸ್ಕ್ ತಗೊಂಡು ಅವರು ಕಾಡೊಳಗೆ ಬಂದಿದ್ರು. ಆಮೇಲೆ ಅವರೆಲ್ಲ ನಿಂತ್ಕೊಂಡಿದ್ದು ಸಡನ್ ಆ ಕಾಡೊಳಗೆ ಕಟ್ ಅಂತ ಒಂದು ಸೌಂಡ್ ಬಂತು. ಅದು ಪರ್ಫೆಕ್ಟ್ ನಂಗೆ ಗೊತ್ತಾಯ್ತು, ಇದು ಆನೆನೇ ಮುರಿದಿರೋದು ಅಂತ. ಯಾಕೆಂದ್ರೆ ಆನೆಗಳು ಕೊಂಬೆ ಮುರಿದ್ರೆ ಮಾತ್ರ ಆ ಸೌಂಡ್ ಬರೋದು, ಕಟ್ ಅನ್ನೋ ಸೌಂಡು. ಆಮೇಲೆ ನಾನು ಹೇಳಿದೆ, ಇದು ಆನೆನೇ ಕೊಂಬೆ ಮುರಿದಿರೋದು, ಈ ಕಾಡು ಒಳಗಿದೆ ಅಂತ. ಆ ಕಾಡು ಯಾವ ರೀತಿ ಅಂದರೆ ಅದು ಒಂದು ರೀತಿ ಬುಷ್ ಕಾಡು ಥರ, ಅದ್ರ ಮೇಲೆ ಏನೇನೋ ಬಳ್ಳಿಗಳೆಲ್ಲ ಹಬ್ಬಿತ್ತು. ಅದ್ರೊಳಗೆ ನಮ್ಮ ಡಾಟ್ ಮಾಡಿರೋ ಸಿರಿಂಜ್ ಇರಲಿ, ಸಿರಿಂಜ್ ಹೋಗೋದು ಇರಲಿ, ಹೋಗಿ ಗುಂಡು ಇಲ್ಲ, ರೈಫಲ್ ಗುಂಡು ಅದ್ರೊಳಗೆ ಕಾಡೊಳಗೆ ಹೋಗೋ ಅಂದರೆ ನುಗ್ಗಕ್ಕಾಗಲ್ಲ, ಅಷ್ಟು ತಿಕ್ಕಾದ ಬಳ್ಳಿಗಳಿಂದ ತುಂಬಿದ್ದು. ಇದ್ರೊಳಗೆ ಆನೆ ನಿಂತಿತ್ತು. ಆಮೇಲೆ ಎರಡು ಟೀಮ್ ಮಾಡ್ಕೊಂಡು ಒಂದು ನದಿ ಸೈಡ್ ಬರೋದು, ಇನ್ನೊಂದು ಅದ್ರ ಹೆಜ್ಜೆ ಮೇಲೆ ಬರೋದು ಅನ್ಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಏನೋ ಮಿಸ್ಟೇಕ್ ಆಯಿತು. ಆಮೇಲೆ ಅದು ನಿಂತಿರೋದು ಎಲ್ಲಿ, ಅದು ನಿಂತಿರೋದು ಆ ಏನು ಒಂದು ವಾರ ಇಲ್ಲ ಒಂದು 4-5 ದಿವಸದ ಹಿಂದೆ ಒಬ್ಬಳನ್ನ ಸಾಯಿಸಲ್ಲ ಹೊನ್ನಾಳಿ ಹುಡುಗಿನ, ಅಲ್ಲಿಂದ ಕೇವಲ 100 ಮೀಟರ್ ದೂರದಲ್ಲಿ. ಅಂದರೆ ನಮ್ಮಲ್ಲಿ ಹಳ್ಳಿಯಲ್ಲೆಲ್ಲ ಮಾತಾಡ್ತಾರೆ, ಒಂದು ಆನೆ ಯಾರನ್ನಾರ ಸಾಯಿಸಿದ್ರೆ 12 ದಿವಸದೊಳಗೆ ಅಲ್ಲಿ ಮತ್ತೆ ಅಲ್ಲಿಗೆ ಭೇಟಿ ಕೊಡ್ತದೆ ಅಂತ. ಇದು ಅದೇ ರೀತಿ ಇದು ಬಂದು ಅಲ್ಲಿ ಆ ಹುಡುಗಿ ಸಾಯಿಸೋದಂದ್ರೆ 100 ಮೀಟ್ರ್ ಇಲ್ಲ, ಒಂದು 60 ಮೀಟರ್ ದೂರದಲ್ಲಿ ಬಂದು ನಿಂತಿತ್ತು. ಅಷ್ಟೊತ್ತಿಗೆ ಏನಾಯಿತು, ಸಿಕ್ಕಾಪಟ್ಟೆ ನಿನ್ನೆ ಮಳೆ, ಏನು ಸೋನೆ ಮಳೆ ಶುರುವಾಗಿತ್ತು. ಆ ಮಳೆ ಆನೆಗೆ ಫೇವರ್ ಆಗಿತ್ತು, ಪ್ರಕೃತಿ ಆನೆಗೆ ಫೇವರ್ ಆಗಂಗೆ ಮಾಡಿತ್ತು. ಏನು ಮಳೆ, ಕೊಡೆ ಹಿಡಿಯೋಕ್ಕಾಗ್ತಿಲ್ಲ. ಜೊತೆಗೆ ಸಿಕ್ಕಾಪಟ್ಟೆ ಜಿಗಣೆ, ಅದು ಜಿಗಣೆದೇ ಲ್ಯಾಂಡ್, ಅದು ಜಿಗಣೆದೇ ಕಾಡು. ಜಿಗಣೆ ಕಾಡು ಒಳಗೆ ನಾವು ಹೋಗಿದ್ದು, ನಮ್ಮ ಕಾಡಿಗೆ ಹೋಗಿ ನಮ್ಮ ಹತ್ರ ಜಿಗಣೆ ಬಂದಿರಲಿಲ್ಲ. ಆಮೇಲೆ ಕೊಡೆನೂ ಹೊತ್ತಂಗಿಲ್ಲ ಆ ಕಾಡೊಳಗೆ. ಜೊತೆಗೆ ಕೆಲವರೆಲ್ಲ ಈ ರೈನ್ ಶೂ ಹಾಕಿ ಬಂದಿರಲಿಲ್ಲ, ಆ ಸ್ಪೋರ್ಟ್ಸ್ ಶೂ ಹಾಕಿ ಬಂದಿದ್ರು. ಅದರೊಳಗೆಲ್ಲ ಜಿಗಣೆ ಹೋಗ್ತಿದ್ದು, ನಡೆದಾಡೋಕ್ಕೂ ಕಷ್ಟ ಆಗ್ತಿತ್ತು. ಆದರೂ ನಮ್ಮಲ್ಲಿ ದುಬಾರೆಯಿಂದ ರಂಜನ್ ಜೊತೆ ಬಂದಿದ್ರಲ್ಲಿ ಒಳ್ಳೆ ನುರಿತ ಕಾಡಲ್ಲೇ ಬೆಳೆದ ಈ ಬುಡಕಟ್ಟು ಜನಾಂಗದ ಅವರೆಲ್ಲ ಕಾಡಲ್ಲಿ ಕಾಡಿನ ಒಂದು ಹಕ್ಕಿ ಕೂಗಿದ್ರು ಅದರ ಅರ್ಥ ಏನು ಅಂತ ತಿಳ್ಕೊಳ ಅಂತಾರು. ಈರಣ್ಣ ಇರ್ಬೋದು, ನಮ್ಮ ಗೋಪಿ ಆನೆ ಮಾವುತ ನವೀನ್ ಇರ್ಬೋದು, ಮತ್ತು ಬೇರೆ ಹುಡುಗರು ಇದ್ದರು. ಅವರು ಇವರಷ್ಟೇ ಕೆಲಸ ಮಾಡಿದ್ರು. ಅವ್ರ ಹೆಸರಲ್ಲಿ ನಂಗೆ ಕೆಲವು ಮರ್ತೋಗಿದೆ, ಅದು ಈಗ ಹೇಳೋಕ್ಕಾಗ್ತಾ ಇಲ್ಲ. ಎರಡು ಬ್ಯಾಚ್ ಮಾಡ್ಕೊಂಡು ಹೊರಟು ನಾವು. ನಾನು ನದಿ ಸೈಡ್ ಬಂದೆ ಒಂದು ಬ್ಯಾಚಲ್ಲಿ, ಇವರೆಲ್ಲ ಇಲ್ಲಿ ಬಂದರು. ಆಮೇಲೆ ಆ ಆನೆ ಅದಕ್ಕೆ ಹೇಗೋ ಮುಂದೆ ಅದು ಎಷ್ಟು ಬುದ್ಧಿವಂತ ಆನೆ ಅಂದರೆ, ಕೇವಲ 12, 13, 14 ವರ್ಷದ ಆನೆ ಇಲ್ಲಿ ಏನೋ ಅಪಾಯ ಇದೆ ಅಂತ ಹೇಳಿ ತುಂಬಿ ಹರಿತಿದ್ದ ನದಿ ನಮ್ಮ ಒಂದು 11:30ಗೆ ಆ ಫ್ಲಡ್ ಪ್ರವಾಹ ಈಜಿ ಆಚೆಗೆ ದಾಟಿ ಮತ್ತೆ ಅದೇ ಹೇಳಿದ್ನಲ್ಲ ನಾನು, ಅಂಡವಾನಿ ಅಂತ ಗೌಡ್ರನ್ನ ಸಾಯಿಸ್ತಲ್ಲ ಆ ಭಾಗಕ್ಕೆ, ಅಂದರೆ ಭದ್ರಾ ನದಿಯ ಬಲದಂಡೆಗೆ ಹೋಯ್ತು. ಎಡದಂಡೆಗೆ ಮತ್ತೆ ಬಂದಿತ್ತು. ಅದು ಯಾರನ್ನ ಕೊಲ್ಲಕ್ಕೋ ಇಲ್ಲ ಸತ್ತಳು ಇನ್ನೇನಾರ ಅಲ್ಲೇ ಒಂಥ ಶವ ಹುಡ್ಕಕ್ ಬಂದಿತ್ತೋ, ಇಲ್ಲ ಆ ಸತ್ತಳಿಗೆ ಶ್ರದ್ಧಾಂಜಲಿ ಅರ್ಪಿಸಕ್ ಬಂತೋ, ಇಲ್ಲ ವಿಜಯೋತ್ಸವ ಆಚರಿಸಕ್ ಬಂದಿತ್ತೋ, ಇಲ್ಲ ಸಂತಾಪ ಸೂಚಿಸಕ್ ಬಂದಿತ್ತು, ಅದು ಗೊತ್ತಿಲ್ಲ. ನದಿ ದಾಟಿ ಕೂಡ ಆ ಕಡೆ ಇದ್ದಿದ್ದ ಟೀಮು ನಮ್ಗೊಂದು ಮೆಸೇಜ್ ಕೊಡ್ತು, ಅಲ್ಲಿ ಪಕ್ಕದಲ್ಲಿ 10 ಎಕರೆ ಕಾಡಿದೆ, ಆ ಕಾಡು ದಾಟಿದೆ, ಅದರ ಪಕ್ಕ ಇರೋ ಅಂದರೆ ಒಂದು ಟಾರ್ ರೋಡ್ ಒಂದು 12 ಅಡಿ ಹೋಗ್ಲಿ, 16 ಅಡಿ ಇಲ್ಲ 20 ಅಡಿ ರೋಡ್ ದಾಟಿದೆ, ಮತ್ತೆ ಈ ಆನೆ ಸಿಗಕ್ಕಿಲ್ಲ. ಯಾಕೆಂದ್ರೆ ಅದು ಸುಮಾರು 10,000 ಎಕರೆ ಕಾಡಿನ ಒಂದು ಲಿಂಕ್ ಕಾಡೋದು. ಜೊತೆಗೆ ನಮ್ಮ ಸಿಬ್ಬಂದಿ ಇವರು, ಅದರಲ್ಲೂ ರಂಜನ್, ನಾವು ಎಲ್ಲ ಓದು ಬಾರಿ ಅಂದರೆ ಅಲ್ಲಿಗೆ ಹೋಗ್ಬೇಕು ಅಂದರೆ ಮತ್ತೆ ಆ ಬನ್ನೂರು ಭಾಗದಿಂದ ಮತ್ತೆ ಬಾಳೆಹೊನ್ನೂರಿಗೆ ಹೋಗಿ, ಬಾಳೆಹೊನ್ನೂರಿಂದ ಮುಂದೆ ಭದ್ರಾ ನದಿ ಬ್ರಿಡ್ಜ್ ದಾಟಿ ಅಲ್ಲಿಂದ 3 ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಆ ಭಾಗಕ್ಕೆ ಹೋಗ್ಬೇಕಿತ್ತು. ಅಷ್ಟೊತ್ತಿಗೆ ಅಲ್ಲಿ ನಮ್ಮ ಹುಡುಗರು, ನಮ್ಮ ಏನು ಆ ಹುಡುಗರಿಗೆ ನಿನ್ನೆದು ಏನು ಯಶಸ್ಸು, ಏನು ಇದು ಸೇರ್ಬೇಕು ಅಂದರೆ ಅದು ನಮ್ಮ ETF ಹುಡುಗರು, ಆಲ್ದೂರು ETF ಹುಡುಗರಿಗೆ ಸಲ್ಬೇಕು. ಆ ಹುಡುಗರು ಆಗಲೇ ಮತ್ತೆ ಹೋಗಿ ಆನೆನ ಪತ್ತೆ ಮಾಡಿ, ಬನ್ನಿ ಬೇಗ 10 ಎಕರೆ ಕಾಡೊಳಗಿದೆ, ಆ ಕಾಡು ಒಂದು ರೋಡ್ ದಾಟಿದ್ರೆ ಈ ಆನೆ ಸಿಗಲ್ಲ ಅನ್ನಂತ ಅಲ್ಲಿಗೆ ಹೋಗಿ, ಆಮೇಲೆ ಅದು ಈ ಕಡೆ ಆ ಭದ್ರಾ ನದಿ ಬಲದಂಡೆಯಿಂದ ಈ ಕಡೆ ದಾಟದ ಹಾಗೆ ಅದೊಂದು ರಿಸರ್ವ್ ಫಾರೆಸ್ಟ್. ರಿಸರ್ವ್ ಫಾರೆಸ್ಟ್ ಅಂದರೆ ಅದೊಂದು ಭಯಂಕರ ಘನಘೋರ ಫಾರೆಸ್ಟ್, ಭಯಂಕರ ಮರಗಳು. ಆಮೇಲೆ ಆ ಜಾಗ ಉಂಟಲ್ಲ, ಬಾಳೆಹೊನ್ನೂರು ಜಾಗ ಸಮುದ್ರ ಮಟ್ಟದಿಂದ 2000 ಅಡಿ ಎತ್ತರ ಇರೋದು. ಅಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಥರ ಹೀಟು, ನಮ್ಮ ಅದರಿಂದ ಮೇಲಿರೋ ನಾವೀಗ ಇರೋ ಜಾಗ ಇರ್ಬೋದು, ಆಲ್ದೂರು ಇರ್ಬೋದು, ನಮ್ಮ ಮೂಡಿಗೆರೆ, ಸಕಲೇಶ್ಪುರ, ಇನ್ನು ಈ ಭಾಗ ಎಲ್ಲ ನಾವೆಲ್ಲ 3-3,500 ಅಡಿ ಹತ್ರ ಎತ್ತರದಲ್ಲಿರೋರು. ನಮ್ಮಲ್ಲೆಲ್ಲ ತಂಪು ಜಾಗ, ಅಲ್ಲಿ ಹೀಟ್, ಅಲ್ಲಿ ಆ ಕಾಡನ್ನು ಭಯಂಕರ ಕಾಡು, ಆ ಕಾಡಿಗೆ ಹೋದ್ರೆ ಸಿಗೋದೇ ಇಲ್ಲ. ಅಷ್ಟೊತ್ತಿಗೆ ಈ ಹುಡುಗರು ಏನು ಮಾಡಿದ್ರು, ಅವ್ರದ್ದೊಂದು ಗಾಡಿ ತಗೊಂಡು ಆ ರೋಡಲ್ಲಿ ಹಾರ್ನ್ ಹೊಡ್ಕೊಂಡು ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡೋಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ರಂಜನ್ ಬಂದರು. ರಂಜನ್ ಎಲ್ಲ ಟೀಮ್ ಬಂದ ಕೂಡಲೇ ಡ್ರೋನ್ ಬಿಟ್ಟ ಕೂಡಲೇ ಡ್ರೋನಲ್ಲಿ ಆನೆ ನಿಂತಿರೋದು ಕಾಣ್ತಾ ಇತ್ತು. ಅಷ್ಟೇ, ರಂಜನ್ ಗಾಡಿಯಿಂದ ಇಳಿದು ಆನೆ ಇಲ್ಲ ಏನಿಲ್ಲ, ರೈಟ್ ಸೈಡು ಭಯಂಕರ ಕಾಡು, ಲೆಫ್ಟ್ ಸೈಡಿಗೂ ಕಾಡು, ಮಧ್ಯೆ ಒಂದು 15 ಅಡಿ ಆಗಲ್ಲ. ಅಷ್ಟೊತ್ತಿಗೆ ಆನೆಗೆ ಗೊತ್ತಾಗ್ಬಿಡ್ತು ಅಪಾಯ. ಆದರೂ ಅಷ್ಟು ಚಿಕ್ಕ ಆನೆಗಳು ಅದಕ್ಕೆ ಅಷ್ಟು ಬುದ್ಧಿವಂತಿಕೆ ನಂಗೆ ಆಶ್ಚರ್ಯ ಹೋಗ್ತಾ ಉಂಟು. ಇದಕ್ಕಿಂತ 5-6 ಟನ್ ಆನೆಗಳನ್ನು ಹೊಡೆದು ಉರುಳಿಸಿ ಇದಷ್ಟು ಕಷ್ಟ ಆಗಲಿಲ್ಲ ಅಲ್ಲ, ಇಷ್ಟು ಕಷ್ಟ ಆಗಲಿಲ್ಲ. ಅದಿರಲಿ, ಈ ಆನೆಗೆ ಏನೋ ಗೊತ್ತಾಯ್ತು, ಅಪಾಯ ಮೊದಲೇ ಗೊತ್ತಾಗಿತ್ತು. ಒಂದೇ ಸರಿ ಬಾಲ ಎತ್ತಿ ಕಿವಿ ಅಗಲಿಸ್ಕೊಂಡು ಬಾಡಿನೆಲ್ಲ ಉಂಡೆ ಥರ ಮಾಡ್ಕೊಂಡು ಬಂದು ಟಾರ್ ರೋಡಿಗೆ ಬಂದು ಕಾಲು ಹಿಡಿತು, ಕಾಲು ಇಟ್ಟಿದ್ದೆ ಗೀಳಿಟ್ಟು ಗೀಳಿಡಕ್ಕೆ ಶುರು ಮಾಡಿದ್ವಿ. ಅಂದರೆ ಭಾರಿ ಸ್ಪೀಡಲ್ಲಿತ್ತು. ಅಷ್ಟೇ ರಂಜನ್ ಕರೆಕ್ಟಾಗಿ ಹೊಡೆದ್ರು. ಅದಕ್ಕೆ ಡಾಟ್ ಮಾಡಿದ್ರು,
ಅಂದ್ರೆ ಕಾರ್ಯಾಚರಣೆ ಮುಗಿದು ಲೇಟ್ ಆಯಿತು ಸರ್, ನೈಟ್ 8 ಗಂಟೆ.
ಡಾಟ್ ಮಾಡಿದ ಕೂಡಲೇ ಆನೆ ಕಾಡೊಳಗೆ ಹೋಯ್ತು. ಕಾಡೊಳಗೆ ಹೋಗಿ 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 ಆಮೇಲೆ ಮತ್ತೊಂದು ಸತಿ ಮತ್ತೆ ಅಟ್ಯಾಕ್ ಮಾಡಿ ಬಂತು. ಆಮೇಲೆ ಆನೆ ಮತ್ತೆ ಮತ್ತೊಂದು ಡಾಟ್ ಮಾಡಿದ ಮೇಲೆ 5:30 ಟೈಮಲ್ಲಿ ಅಲ್ಲೊಂದು ಮರ ಅಡ್ಡ ಬಿದ್ದಿತ್ತು, ಅಲ್ಲಿ ಹೋಗಿ ನಿಂತ್ಕೊಂತು. ಅದಕ್ಕೆ ಝೈಲಾಜಿನ್ ಹೊಡೆದಿದ್ರಿಂದ ಝೈಲಾಜಿನ್ ನಿಧಾನ ಕೆಲಸ ಮಾಡೋದು, ಅದು ಒಂಥರ ಪ್ರಾಣಿಗಳನ್ನು ಬೀಳಲ್ಲ, ತೂಕಡಿಸ್ತವೆ ಆ ಮೆಡಿಸನ್ನಿಗೆ. ಅದು ಜೊತೆಗೆ ಬೆಳಗಿಂದ ಮಳೆ ಇದ್ರಿಂದ ಅದಕ್ಕೆ ನೀರು ಮೈ ಮೇಲೆ ಬೀಳ್ತಲೇ ಇದ್ರಿಂದ ಆನೆ ನಿಲ್ಲಿಲ್ಲ. ಲಾಸ್ಟಿಗೆ ಎರಡನೇ ರೌಂಡ್ ಹೊಡೆದ ಮೇಲೆ 5 ಗಂಟೆಗೆ ಅಲ್ಲೊಂದು ಮರ ಬಿದ್ದಿತ್ತು, ಮರದ ಹತ್ರ ನಿಂತಿತ್ತು. ನಮ್ಮ ಎಲ್ಲ ಆನೆಗಳು ಹೋಗಿ ಎಳೆದು ತಂದು ಆ ಬಾಳೆಹೊನ್ನೂರು ಹೈವೇಗೆ ರೋಡ್ ಉಂಟಲ್ಲ, ಆ ಹೈವೇಗೆ ತಂದು 10 ಗಂಟೆ ಹೊತ್ತಿಗೆ ಅದನ್ನ ಲಾರಿಗೆ ಹಚ್ಚಿ ಅದು ಸಕ್ಕರೆ ಬೈಲಿಗೆ ಕಳಿಸಾಯ್ತು.
ಇನ್ನು ಎಷ್ಟೈತೆ ಸರ್, ಇನ್ನು ಎಷ್ಟು ದಿನ ನಡೆಯುತ್ತೆ ಕಾರ್ಯಾಚರಣೆ?
ಇನ್ನೊಂದು ಕಾರ್ಯಾಚರಣೆ ಇದೆ,
ಹಾಂ,
ಅದು ನಾಳೆನೇ ಹೆಚ್ಚಿನ ಅಂಶ. ಅದು NR ಪುರದಲ್ಲಿ.
ಓಕೆ ಓಕೆ.
ಈಗಾಗಲೇ ಕೊಡಗಿನ ಆನೆಗಳೆಲ್ಲ ಬಂದಿದ್ದಾವೆ.
ಹಾಂ,
ಕೊಡಗಿನ ಆನೆಗಳು ಒಂದು 3-4 ಬಂದಿದ್ದಾವೆ. ಹರ್ಷ ಇನ್ಯಾವ್ದಾವ್ದೋ ಬಂದಿದೆ, ಅಯ್ಯಪ್ಪ ಯಾವ ಆನೆ ಬಂದಿರಬೇಕು.
ಅದೇ ಹಾಂ, ಎಲ್ಲ ಹೊಸ ಹೊಸ ಟೀಮ್ ಬಂದಿದೆ, ಹೊಸ ಹಳೆ ಟೀಮ್ ಎಲ್ಲ ದಸರಾಗೆ ಬರ್ತಿದೆಯಲ್ಲ.
ಜೊತೆಗೆ ಇವರು ಅಕಸ್ಮಾತ್ ಆನೆ ಸಿಕ್ಲಿಲ್ಲ ಅಂದ್ರೆ ಹನಿ ಟ್ರ್ಯಾಪ್ ಮಾಡಕ್ಕೆ ಅಂತ ಹೇಳಿ ಕುಂತಿ ಅನ್ನೋ ಒಂದು ಆನೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ನಮ್ಮ ವೆಂಕಟೇಶಣ್ಣ ನಾನು ಇದ್ದಾಗ ಹೊಡೆದು ಅಲ್ಲಿಗೆ ಸಕ್ಕರೆ ಬೈಲಿಗೆ ಕಳಿಸಿದಾಗ ಹೆಣ್ಣಾನೆನೂ ಕರ್ಕೊ ಬಂದಿದ್ರು ಹನಿ ಟ್ರ್ಯಾಪ್ ಮಾಡಕ್ಕೆ ಅಂತ. ಅಂಥದ್ದೇನು ಅವಶ್ಯಕತೆ ಆಗ್ಲಿಲ್ಲ.
ನಾಳೆ ಬಹುಶಃ NR ಪುರದಲ್ಲಿ ಒಂದು 2-3 ಜನ ಸಾಯಿಸಿದ ಒಂದು ಆನೆ ಇದೆ, ಅದನ್ನ ಹಿಡಿಯೋ ಕಾರ್ಯಾಚರಣೆ ಅನ್ನಿಸ್ತದೆ.
ಓಕೆ ಓಕೆ ಸರ್, ನೆಕ್ಸ್ಟ್ ವಾರ ಗಜಪಯಣ ನಿಮ್ಮ ಆಗಮನ ಕೂಡ ಇರ್ತದೆ.
ನಾನು ಬರ್ತೀನಿ, ಅಲ್ಲಿ ಸಿಗ್ತೀನಿ.
Okay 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 sir, thank you sir.
Welcome.